ಓಂ ಪರಬ್ರಹ್ಮ ಪರಮಾತ್ಮನೇ ನಮಃ. ಉತ್ಪತ್ತಿ ಸ್ಥಿತಿ ಪ್ರಳಯಂಕರಾಯ ಬ್ರಹ್ಮ ಹರಿಹರಾಯ ತ್ರಿಗುಣಾತ್ಮನೇ ಸರ್ವ ಕೌತುಕಾನಿ ದರ್ಶಯ ದರ್ಶಯ ದತ್ತಾತ್ರೇಯಾಯ ನಮೋ ನಮಃ. ಮೊಟ್ಟ ಮೊದಲನೆಯದಾಗಿ ಅಥರ್ಮ ಅಥರ್ವ ಫಿಲ್ಮ್ ಫ್ಯಾಕ್ಟ್ರಿ ಅವರಿಗೆ ಈ ಒಂದು ಆ, ದತ್ತ ಆ, ಸಂ ಸಂಸ್ಥಾನದ ಮಠಕ್ಕೆ ಆದರದ ಸ್ವಾಗತ ಸುಸ್ವಾಗತನ ಕೋರ್ತಾ, ಆ, ಮತ್ತೆ ಈ ಕಾರ್ಯಕ್ರಮವನ್ನು ಆ, ನಡೆಸಿಕೊಟ್ಟಿರ್ತಕ್ಕಂಥ ಪರೋಕ್ಷವಾಗಿ ಅಪರೋಕ್ಷವಾಗಿ ಎಲ್ಲಾ ಭಕ್ತಾದಿಗಳಿಗೂ ಕೂಡ ಆ, ಕೋಟಿ ಕೋಟಿ ನಮಸ್ಕಾರ. ಈ ಒಂದು ಕ್ಷೇತ್ರದ ಬಗ್ಗೆ ನನ್ನ ಬಾಯಲ್ಲಿ ಕ್ಷೇತ್ರ ಅಂತಾನೆ ಬರ್ತಾ ಇದೆ. ಆ ನಡೆದ ಬಂದ ರೀತಿ ನಾನು ಫಸ್ಟ್ ಹಂಚ್ಕೋತೀನಿ. ನನ್ನ ಮೂಲತಃ ಊರು ಆ, ಹುಬ್ಬಳ್ಳಿ ಮುಂದೆ ಒಂದು ಕಲಘಟಗಿ ತಾಲೂಕಿನಿಂದ ಬಂದು ಬೆಂಗಳೂರಲ್ಲಿ ಆ ಸಿನಿ ಫೀಲ್ಡ್ ಅಲ್ಲಿ ಏನಾದ್ರೂ ಸಾಧನೆ ಮಾಡ್ಕೊಂಡು ಬರ್ಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ನಾನು ಬೆಂಗಳೂರಿಗೆ ಬಂದಿದ್ದೆ ಬಂದೆ. ಅದಾದ ನಂತರ ಸುಮಾರು ದಿನಗಳಿಗೂ ದತ್ತ ಮಹಾರಾಜರು ನನಗೆ ಯಾವುದೇ ತರಹದ ಕಾಂಟ್ಯಾಕ್ಟ್ ಇರ್ಲಿಲ್ಲ ಅಥವಾ ಅವರ ಕೃಪೆ ನನ್ನ ಮೇಲೆ ಆಗಿರ್ಲಿಲ್ಲ. ಸುಮಾರು ಏಳುರಿಂದ ಎಂಟು ವರ್ಷದ ಹಿಂದೆ ಆ ನಾನು ಊರಿಗೆ ಹೋದಾಗ ನಮ್ಮ ಆತ್ಮೀಯ ಗೆಳೆಯ ಆ ದತ್ತಾತ್ರೇಯ ಪರಮ ಭಕ್ತರವರು ವೀರಭದ್ರ ಹೊಂಗಲ್ ಅಂತ ಹೇಳಿ ಅವರು ನನ್ನನ್ನ ಆ ದತ್ತಾತ್ರೇಯ ಸನ್ನಿಧಾನಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ನನಗೆ ದತ್ತ ಒಂದು ಆಶೀರ್ವಾದ ಆಗುವಂಗೆ ಮಾಡಿದ್ರು. ತದನಂತರ ಸುಮಾರು ಕಷ್ಟಗಳು ಬಂದ್ವು. ಮತ್ತೆ ನಾವು ಹೋಗಿದ್ದು ದತ್ತ ಮಹಾರಾಜರ ಹತ್ರ ನಮಗೆ ಆ ಒಂದು ಗಂಡು ಮಗು ಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ನಾವು ಹೋಗಿದ್ವಿ. ಅದ್ರ ಪ್ರಕಾರವಾಗಿ ನಮ್ಮ ವೈಫು ಆ ದತ್ತಾತ್ರೇಯ ಒಂದು ಗುರು ಚರಿತ್ರೆಯನ್ನ ಸುಮಾರು ಮೂರು ತಿಂಗಳು ಮಾಡಿದ್ರು. ತದನಂತರ ಆ ಶ್ರೀಪಾದ್ ಅನ್ನೋ ಒಂದು ಹುಡುಗ ನಮ್ಗೆ ಆ ದತ್ತ ಮಹಾರಾಜರು ಕರುಣಿಸ್ತಾರೆ. ಸೊ ತುಂಬಾ ಸುಖಿ ಒಂದು ಫ್ಯಾಮಿಲಿ. ಇಷ್ಟಕ್ಕೆ ಇದು ಮುಗಿಯೋದಿಲ್ಲ. ಮುಂದೆ ಕಾರಣಾಂತರವಾಗಿ ಒಂದ್ ದಿವ್ಸ ನಾನು ಮಲಗಿದಾಗ ಆ ಅಕ್ಕಲಕೋಟೆ ಸ್ವಾಮಿ ಸಮರ್ಥರ ಒಂದು ದೃಷ್ಟಾಂತ ಆಗುತ್ತೆ. ಅಲ್ಲಿಗೂ ಕೂಡ ಹೋಗ್ಬೇಕು ಅನ್ನೋದು ಆ ಒಂದು ಥಾಟ್ಸ್ ಬಂದಾಗ ನಾನು ಕೂಡ ಅಲ್ಲಿ ಅಕ್ಕಲಕೋಟೆಗೆ ಹೋಗಿ ಸುಮಾರು ಈ ಒಂದು ಅಮೃತ ಹಸ್ತದಿಂದ ಆ ಒಂದು ಸಮಾಧಿ ಸೇವೆ ಸುಮಾರು ವರ್ಷಗಳಿಂದ ನಾನು ಮಾಡ್ತಾ ಬಂದಿದ್ದೀನಿ. ಅಲ್ಲಿಯ ಮೂಲ ಅರ್ಚಕರಾಗಿರ್ತಕ್ಕಂಥ ಮತ್ತು ಬಾಳಪ್ಪ ಮಹಾರಾಜರ ವಂಶಸ್ಥರಾಗಿರ್ತಕ್ಕಂಥ ಆ ನಮ್ಮ ಅಪ್ಪಾಜಿ ಅಂತಾನೆ ಅವ್ರನ್ನ ಕರೆಯೋದು ನಾನು. ಅವರ ಒಂದು ಆದಿತ್ಯ ಮಹಾರಾಜರವರ ಹೆಸರು, ಅವರ ಸಹಾಯ ಸಹಕಾರದಿಂದ ನನಗೆ ಇಲ್ಲಿ ಕಾಣ ಒಳಗಡೆ ಇರ್ತಕ್ಕಂಥ ಆ ಒಂದು ಶ್ರೀ ಸ್ವಾಮಿ ಸಮರ್ಥರ ಒಂದು ಪಾದುಕೆ ಪ್ರಪ್ರಥಮವಾಗಿ ನಮ್ಮ ಮನೆಗೆ ಬಂತು. ತದನಂತರ ನಮ್ಮ ಆತ್ಮೀಯ ಗೆಳೆಯರೊಬ್ರು ಅವರು ಈ ಒಂದು ಆ ಅಲ್ಲಿ ಕಾಣ್ತಾ ಇರ್ಬೋದು ನಿಮಗೆ ಆ ಒಂದು ಸ್ವಾಮಿ ಸಮರ್ಥರ ಪಂಚಲೋಹದ ವಿಗ್ರಹ ತದನಂತರ ಬಂತು. ಅದಾದ ಮೇಲೆ ನನ್ನ ಯೂಟ್ಯೂಬ್ ಚಾನಲ್ ಆ ಸುಮಾರು ಎರಡು ವರ್ಷದ ಹಿಂದೆ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಆ ಕಿರಣ್ ಗೋಂದ್ಕರ್ ಮತ್ತೆ ಚೇತನ್ ರಾಜ್ ಖಟಾವ್ಕರ್ ಅವರ ಒಂದು ನಮ್ಮ N S S Y G B ಇವರ ಸಂಪೂರ್ಣ ಸಹಾಯ ಸಹಕಾರದಿಂದ ಒಂದು ಹ್ಮ್.
ಒಂದು ಯೂಟ್ಯೂಬ್ ಚಾನೆಲ್ ನ ನಾನು ಸ್ಟಾರ್ಟ್ ಮಾಡ್ತೀನಿ. ಸ್ಟಾರ್ಟಿಂಗ್ ಅಲ್ಲಿ ನನಗೆ ಯೂಟ್ಯೂಬ್ ಚಾನೆಲ್ ಅಂದ್ರೆ ಗೊತ್ತಿರ್ಲಿಲ್ಲ, ಏನೂ ಗೊತ್ತಿಲ್ಲ. ನಮ್ ಚೇತನ್ ಸರ್ ಅವರು ನನಗೆ ಅದಕ್ಕೆ ಮಾರ್ಗದರ್ಶನವಾಗಿ ನಿಂತು, ಮತ್ತೆ ಒಂದು ಖುಷಿ ಏನಂದ್ರೆ ನಮ್ಮ ಅಥರ್ವ ಚಾನೆಲ್ ಅವ್ರಿಗೆ ನನಗೆ ತುಂಬ ಹೃದಯದಿಂದ ಹೇಳ್ಬೇಕು ಏನ್ ಇಷ್ಟಪಡ್ತಾ ಇದ್ದೀನಿ ಅಂತಂದ್ರೆ, ಅವರು ಒಂದು ರೂಪಾಯಿ ನನ್ನ ಹತ್ರ ತಗೊಳ್ಳಾರ್ದೆ ಸುಮಾರು ಒಂದು ವರ್ಷ ನನ್ನ ಜೊತೆ ಸತತವಾಗಿ ನಿಂತ್ಕೊಂಡು ಕಂಪ್ಲೀಟ್ ವಿಡಿಯೋಸ್ ಗಳನ್ನ ಫ್ರೀ ಆಗಿ ಮಾಡಿಕೊಟ್ಟಿದ್ದಾರೆ. ಇವತ್ತು ಆ ಒಂದು ಚಾನೆಲ್ ಇಂದಾನೆ, ಆ ಒಂದು ಯೂಟ್ಯೂಬ್ ಚಾನೆಲ್ ಇಂದಾನೆ ಇಷ್ಟೊಂದು ಜನ ಸೇರಿದ್ದಾರೆ. ಇಲ್ಲಿಗೆ ಈ ಒಂದು ಆ ಈ ಚಾನೆಲ್ ಬಗ್ಗೆ ಮುಗಿಸ್ತೀನಿ. ನೆಕ್ಸ್ಟ್ ಇಲ್ಲಿ ಕಾಣುವಂತ ದತ್ತ ವಿಗ್ರಹ ನೀವು ಗಮನಿಸ್ತಾ ಇರ್ಬೋದು. ಈಗ ನಿಮಗೆ ಕಾಣ್ತಾ ಇದೆ ದತ್ತ ವಿಗ್ರಹ. ಈ ಒಂದು ದತ್ತ ವಿಗ್ರಹ ನನಗೆ ಆ ಬಿಜಾಪುರದಿಂದ ಒಂದು ಹಳ್ಳಿ, ಅಲ್ಲಿಂದ ಅವರು ನಮ್ಮ ಯೂಟ್ಯೂಬ್ ಚಾನೆಲ್ ನೋಡ್ತಾರೆ. ಈ ಒಂದು ವಿಗ್ರಹದ ವಿಶೇಷತೆ ಏನು ಅಂತಂದ್ರೆ, ಅವರ ತಾತ ಮುತ್ತಾತನ ಕಾಲದಲ್ಲಿ ಈ ಒಂದು ವಿಗ್ರಹನ ಅವರು ಪ್ರತಿಷ್ಠಾಪನೆ ಮಾಡ್ಬೇಕು ಅಂತ ಹೇಳಿ ತಂದಿರ್ತಾರೆ. ಅವರಿಗೆ ಕಾರಣಾಂತರವಾಗಿ ಆ ವಿಗ್ರಹನ ಪ್ರತಿಷ್ಠಾಪನೆ ಮಾಡಕ್ ಆಗಲ್ಲ. ಸೊ ಅಲ್ಲಿಗೆ ಏನಾಗೋಗ್ಬಿಡುತ್ತೆ, ಅವರು ಆ ವಿಗ್ರಹನ ತಗೊಂಡು ಆ ಸಂಗಮದ ನದಿ ಕ್ಷೇತ್ರದಲ್ಲಿ ಬಿಡ್ಬೇಕು ಅಂತ ಹೇಳಿ ನಿರ್ಧಾರ ಮಾಡಿರ್ತಾರೆ. ಸೊ ಅಲ್ಲಿಗೆ ಏನಾಗೋಗ್ಬಿಡುತ್ತೆ, ಅವರು ಇಲ್ಲಪ್ಪ ನಾವು ಸಾಕು ಅಂತ ಹೇಳಿ ಅಂದಾಗ ನನಗೆ ಯೂಟ್ಯೂಬ್ ಮುಖಾಂತರ ನನಗೆ ಅವರು ಫೋನ್ ಮಾಡ್ತಾರೆ. ಅವರು ಮಾತಾಡ್ತಾ ಮಾತಾಡ್ತಾ, ಇಲ್ಲ ಸಂತೋಷಣ್ಣ, ನನ್ನ ಮನೆಯಲ್ಲಿ ಒಂದು ದತ್ತಾತ್ರೇಯ ಒಂದು ವಿಗ್ರಹ ಇದೆ, ನಮ್ಮ ಹತ್ರ ಅದನ್ನ ಪ್ರತಿಷ್ಠಾಪನೆ ಮಾಡಕ್ ಆಗಲ್ಲ, ನಾವು ಅದನ್ನ ಸಂಗಮ ಕ್ಷೇತ್ರಕ್ಕೆ ನಾವು ಬಿಡ್ತೀವಿ ಅಂತ ಹೇಳ್ತಾರೆ. ಆವಾಗ ನನ್ ಮನಸ್ಸಿನ ಸ್ಥಿತಿಗತಿ ಸ್ವಾಮಿ ಸಮರ್ಥರ ಕೃಪಾಶೀರ್ವಾದ, ಇಲ್ಲ ನೀನು ಆ ವಿಗ್ರಹನ ಕೇಳು ಅಂತೇಳಿ ಸ್ವಾಮಿ ಸಮರ್ಥರು ದೃಷ್ಟಾಂತ ಕೊಟ್ಟಂಗಾಗತ್ತೆ. ಸೊ ನಾನು ಅವ್ರಿಗೆ ಕೇಳ್ತೀನಿ, ಅವರು ಸಡನ್ ಆಗಿ ಒಂದೇ ಮಾತಿಗೆನೆ ಅದನ್ನ ಒಪ್ಕೊಂತಾರೆ. ಒಪ್ಕೊಂಡ ತಕ್ಷಣ ಅವರು ವಿಗ್ರಹ ಕೊಡಕ್ ಒಪ್ಕೊಂಡ್ಮೇಲೆ ದತ್ತ ವಿಗ್ರಹ, ಅದು ಅದು ದತ್ತ ವಿಗ್ರಹ ಹೆಂಗಂತಂದ್ರೆ ಅದೊಂಥರ ಬೆಂಕಿ ಇದ್ದಂಗೆ. ಅದು ಭಯ ಭಕ್ತಿಯಿಂದ ನಾವು ನಡ್ಸ್ಕೊಂಡು ಹೋದ್ರೆ ಒಂದು ತುಂಬಾ ದೊಡ್ಡ ಮಟ್ಟಕ್ಕೆ ನಾವು ಸಾಧನೆ ಮಾಡ್ಬೋದು. ಸೊ ಇಲ್ಲಿ ಏನಾಗೋಗ್ಬಿಡ್ತು, ನಾನು ಇಮ್ಮಿಡಿಯೇಟ್ ನಮ್ ಕಲ್ಲಂಬಡ್ಜಿ ಗುರುಗಳಿಗೆ ನಾನು ಫೋನ್ ಮಾಡಿದೆ, ಇಲ್ಲ ಅಪ್ಪಾಜಿ ಮತ್ತೆ ಈ ತರ ಇದೆ, ಒಬ್ರು ದತ್ತ ವಿಗ್ರಹ ಕೊಡ್ಬೇಕು ಅಂತ ಹೇಳಿ ಅನ್ಕೊಂಡಿದ್ದಾರೆ. ಇಷ್ಟು ನಾನು ಹೇಳಿದೀನಿ. ಆವತ್ತಿನ ಸಮಯ ದತ್ತ ನವರಾತ್ರಿಯ ಪ್ರಪ್ರಥಮ ದಿನ. ಆವತ್ತು ನಾನು ಫೋನ್ ಮಾಡಿರೋ ಸಮಯ ನನಗೆ ಇನ್ನೂ ನೆನಪಿದೆ, ಹನ್ನೊಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ನಾನು ಕಲ್ಲಂಬಡ್ಜಿ ಅವ್ರಿಗೆ ಫೋನ್ ಮಾಡ್ತೀನಿ. ಆವಾಗ ದತ್ತ ಕ್ಷೇತ್ರದಲ್ಲಿ ಗಾಣಗಾಪುರ ನಿರ್ಗುಣ ಪಾದುಕ ಮಠದಲ್ಲಿ ಅದ್ಭುತ ಘಂಟಾನಾದ ಒಂದು ಮಹಾಮಂಗಳಾರತಿ ನಡೆಯುತ್ತೆ. ಕಲ್ಲಂಬಡ್ಜಿ ಬಾಬಾ ನನಗೆ ಒಂದೇ ಮಾತಾಡ್ತಾರೆ, ಸಂತು ಏನೂ ನೀನ್ ಯೋಚನೆ ಮಾಡ್ಬೇಡ, ಜಾತಿ ಮತ ಭೇದ ಯಾವತ್ತು ದತ್ತ ಮಹಾರಾಜರು ಆ ಎಂದೂನು ಅದನ್ನ ಯೋಚನೆ ಮಾಡಿಲ್ಲ, ನೀನು ವಿಗ್ರಹ ತಗೋ ಅಂತ ಹೇಳ್ತಾರೆ. ಸೊ ಆ ವಿಗ್ರಹ ದತ್ತ ನವರಾತ್ರಿ ದಿವಸ ಮೂರನೇ ದಿವಸ ಆ ಒಂದು ಶ್ರೀ ಕ್ಷೇತ್ರ ಅಂದ್ರೆ ಆ ದತ್ತ ಮಹಾರಾಜರ ಒಂದು ಪವಿತ್ರ ಕ್ಷೇತ್ರ ಗಾಣಗಾಪುರ, ಅಲ್ಲಿ ನನಗೆ ಈ ನೀವು ಕಾಣ್ತಾ ಇರೋ ಈ ವಿಗ್ರಹ ನನ್ನ ಕೈ ಸೇರುತ್ತೆ. ಸೊ ಅಲ್ಲಿಂದ ಸ್ಲೋಲಿ ಸ್ಲೋಲಿ ಡೆವಲಪ್ಮೆಂಟ್ ಆಗ್ತಾ ಬರ್ತದೆ. ಇಲ್ಲಿ ಎಲ್ಲಿವರೆಗೂ ಬಂದ್ಬಿಡುತ್ತೆ ಅಂತಂದ್ರೆ, ನಮ್ಮ ಎಲ್ಲಾ ಫ್ರೆಂಡ್ಸ್ ಸೇರಿ ಏನಾದ್ರೂ ಒಂದು ಹಾಲ್ ಮಾಡೋಣ, ಒಂದು ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡೋದು ಬೇಡ. ಈ ಒಂದು ಇವತ್ ನೀವು ನೋಡ್ತಾ ಇರ್ಬೋದು, ಸುಮಾರು ನಿಮ್ಮ ಅಥರ್ವ ಚಾನೆಲ್ನವ್ರು ನಿಮ್ಗೆ ತೋರಿಸ್ತಾರೆ, ಸುಮಾರು ಜನ ಸೇರಿದ್ರು ಈ ಭಕ್ತ ಈ ಕಾರ್ಯಕ್ರಮಕ್ಕೆ, ತುಂಬಾ ಗಣ್ಯ ವ್ಯಕ್ತಿಗಳು ಕೂಡ ಬಂದಿರ್ತಾರೆ. ಸೊ ಇಲ್ಲಿ ಒಂದು ವಿಶೇಷತೆ ನಿಮ್ಗೆ ಇವತ್ತು ನಾನು ತೋರ್ಸಕ್ ಇಷ್ಟಪಡ್ತಾ ಇದ್ದೀನಿ. ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಇದು ಶ್ರೀಚಕ್ರ, ಇದು ಬಾಣಲಿಂಗ, ಎರಡು ಅದ್ಭುತವಾಗಿರ್ತಕ್ಕಂತ ಒಂದು ದೈವಿ ಶಕ್ತಿ ಇರುವಂತ ಈ ಶ್ರೀಕ್ಷೇತ್ರ ಶ್ರೀಚಕ್ರ. ಇದು ಆ ದ್ವಾರಕೆಯಿಂದ ಬಂದಿದೆ. ಇದರ ತೂಕ ಮಿನಿಮಮ್ ಹದಿಮೂರು ಕೆಜಿ ತೂಕ ಇದೆ. ನಮಗೆ ದೃಷ್ಟಾಂತ ಏನಾಗುತ್ತೆ ಅಂದ್ರೆ ಈ ಶ್ರೀ ಈ ಶ್ರೀಚಕ್ರ ಮತ್ತೆ ಬಾಣಲಿಂಗ ನಮಗೆ ದೃಷ್ಟಾಂತ ಏನಾಗುತ್ತೆ, ಇದನ್ನ ಮೂರು ಗುರುಗಳ ಒಂದು ದರ್ಶನ ಒಂದೇ ದಿವಸ ಅಂದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆಗ್ಬೇಕು. ಅದು ಯಾವುದು? ಫಸ್ಟ್ ಸಖರಾಯಪಟ್ಟಣದ ಅವಧೂತರು, ವೆಂಕಟಾಚಲ ಅವಧೂತರು, ಅವ್ರದ್ದು ಸಹಿತ ನಾನು ನಿಮಗೆ ಫೋಟೋ ತೋರಿಸ್ತೀನಿ ಆಮೇಲೆ. ಅದಾದ್ಮೇಲೆ ಶೃಂಗೇರಿ ಶಾರದಾ ಪೀಠದ ಜಗದ್ಗುರುಗಳು ಅಂದ್ರೆ ಭಾರತೀ ತೀರ್ಥ ಗುರುಗಳು, ಅವ್ರು ಒಂದ್ ಸೆಕೆಂಡ್ ಕೂಡ ನೋಡಲ್ಲ. ಜನ ಏನಂತಾರೆ ಅಂದ್ರೆ ಒಂದ್ ಸೆಕೆಂಡು ನನಗೆ ಅವರು ನೋಡಿದ್ರೆ ಸಾಕು, ನಮ್ಮ ಜನ್ಮ ಪಾವನ ಅನ್ನೋ ಒಂದು ಭಾವನೆ ಇಡೀ ಭಾರತ ದೇಶಾದ್ಯಂತ ಅಲ್ಲ, ಇಡೀ ಬ್ರಹ್ಮಾಂಡದಂತ ಆ ಒಂದು ಪ್ರಚೀತಿ ಇದೆ. ಯಾಕಂದ್ರೆ ಶಂಕರಾಚಾರ್ಯ ಸ್ಥಾಪಿತವಾಗಿರ್ತಕ್ಕಂಥ ಪೀಠ ಅದು. ನಾನ್ ನೆನ್ಸ್ಕೊಂಡ್ರು ಅಲ್ಲಿ ನಡೆದಿರ್ತಕ್ಕಂಥ ಘಟನೆ ನೆನ್ಸ್ಕೊಂಡ್ರೆ ಈ ಕ್ಷಣದಲ್ಲೂ ಕೂಡ ನನ್ನ ಮೈಯಲ್ಲಿ ರೋಮಾಂಚನ ಆಗುತ್ತೆ. ನಾವು ಎಕ್ಸ್ ನಾವು ಎಕ್ಸ್ಪೆಕ್ಟು ಮಾಡಿರ್ಲಿಲ್ಲ. ನಾವು ಹರ್ಷ ಫಸ್ಟ್ ಸಖರಾಯಪಟ್ಟಣಕ್ಕೆ ಹೋಗೋದು ಬರೋದು ಅಂತ ಆ ಒಂದು ಥಾಟ್ಸ್ ಇಟ್ಕೊಂಡು ನಾವು ಹೋಗಿದ್ವಿ. ಸೊ ಸಖರಾಯಪಟ್ಟಣದಿಂದ ಶೃಂಗೇರಿ ಶಾರದಾ ಪೀಠದ ಗುರುಗಳ ಹತ್ರ ಹೋದಾಗ ನಾನ್ ನೋಡಿದೀನಿ ವೀಕ್ಷಕರೇ, ಅಮೇರಿಕಾದಿಂದ ಒಂದು ಫ್ಯಾಮಿಲಿ ಬಂದಿತ್ತು, ನಮ್ಮ ಮುಂದೆ ಅವ್ರು ಇದ್ದಾರೆ. ನಾನು ಆ ಭಾರತೀ ತೀರ್ಥ ಗುರುಗಳ ಹತ್ರ ಹೋಗ್ಬೇಕು ಅಂದ್ರೆ ಎಂಟು ದಿವಸ ಪಾರಾಯಣ ಮಾಡಿ ಎಷ್ಟೇ ಕಷ್ಟ ಆದ್ರೂ ಪೂರ ನಮಗೆ ಈ ಶ್ರೀಚಕ್ರನ ಅವ್ರು ಮುಟ್ಟಬೇಕು ಅನ್ನೋದು ಒಂದು ಆಸೆ ಇತ್ತು. ನಮ್ಮ ನನ್ ಮುಂದೆನೆ ಅವರು ಅಮೇರಿಕಾ ಫ್ಯಾಮಿಲಿ ಅವರು, ನೀವು ನಂಬಲ್ಲ ವೀಕ್ಷಕರೇ, ಅವ್ರನ್ನ ಕಣ್ಣೆತ್ತಿ ಕೂಡ ನೋಡ್ಲಿಲ್ಲ ಅವ್ರು. ಆಯ್ತು ಒಳ್ಳೇದಾಗತ್ತೆ ಇಷ್ಟೇ ಕಳಿಸಿದ್ರು. ನಾನು ಅಷ್ಟು ಕಾನ್ಫಿಡೆನ್ಸ್ ಇಟ್ಕೊಂಡು ಹೋದಾಗ ಎಲ್ಲೋ ನಾನು ಅಲ್ಲಿ ಸೋಲೊಪ್ಕೊಂಡ್ಬಿಟ್ಟೆ. ನಾನು ಇದು ನನ್ನ ಹತ್ರ ಆಗಲ್ಲ. ಆದ್ರೆ ಆ ದತ್ತ ಮಹಾರಾಜರ ಕೃಪಾಶೀರ್ವಾದ, ಆ ಭಾರತೀ ತೀರ್ಥ ಗುರುಗಳು ನನ್ನನ್ನು ನೋಡಿದ ತಕ್ಷಣ ಇದು ಏನು ಅಂತ ಕೇಳಿದಾಗ ನಾನು ಗಾಣಗಾಪುರ ದತ್ತಾತ್ರೇಯ ಅಂತ ಒಂದು ಅಕ್ಷರ ನನ್ನ ಬಾಯಲ್ಲಿದೆ, ಅದನ್ನ ಕೊಡಿ ಅಂತ ಶ್ರೀಚಕ್ರ ಮತ್ತೆ ಬಾಣಲಿಂಗ ನೂರ ಎಂಟು ಸಾಲಿಗ್ರಾಮ ಬೇರೆ ಈ ಕ್ಷೇತ್ರದಲ್ಲಿದೆ. ಸೊ ಅವರ ಅವುಗಳನ್ನ ಅವರು ತಗೊಂಡು ಸಂಪೂರ್ಣವಾಗಿ ಅದಕ್ಕೆ ಮುಟ್ಟಿದ್ರು. ಆ ಸೆಕೆಂಡ್ ಅಲ್ಲಿ ನನ್ನ ಹೃದಯಕ್ಕೆ ಈ ಯಾವ ತರ ಶಾಕ್ ಹೊಡೆಯುತ್ತಲ್ಲ ಅಥವಾ ಒಂದು ಈ ಮಳೆಗಾಲದಲ್ಲಿ ಸಿಡ್ಲು ಬರ್ಬೋದು, ಆ ತರ ನನ್ನ ಹೃದಯಕ್ಕೆ ಸ್ಪರ್ಶ ಆಯ್ತು. ತುಂಬಾನೇ ಅದ್ಭುತ ಅದು. ಆವಾಗ ಸಮಯ ರಾತ್ರಿ ಒಂಬತ್ತು ಗಂಟೆ. ಮಾರನೇ ದಿವಸ ಹನ್ನೊಂದು ಗಂಟೆಗೆ ನಾವು ಶ್ರೀಧರ ಸ್ವಾಮಿಗಳ ಸನ್ನಿಧಾನಕ್ಕೆ ಹೋಗ್ಬೇಕು. ಅದು ಡೇಟ್ ಏನು? ಹದಿನಾಲ್ಕನೇ ತಾರೀಕು ದತ್ತಾತ್ರೇಯ ಶ್ರೀ ನರಸಿಂಹ ಸರಸ್ವತಿಗಳ ಹದಿಮೂರನೇ ತಾರೀಕಲ್ಲ ಹರ್ಷ, ಹದಿಮೂರನೇ ತಾರೀಕಿನ ದಿವಸ ದತ್ತ ಜಯಂತಿ. ದತ್ತ ಜಯಂತಿ ತಾನೇ ಅವತ್ತು ಹೋದ್ರು. ದತ್ತ ಜಯಂತಿ ದಿವಸ ದತ್ತ ಜಯಂತಿ ದಿವಸ ನಾವ್ ಅಲ್ಲಿ ಹೋಗಿ ಈ ಶ್ರೀಚಕ್ರನ ಆ ಗುರುಗಳ ಮುಂದೆ ಇಟ್ಟು ಆ ಒಂದು ಸಂಕಲ್ಪ ಮಾಡ್ಕೊಂಡ್ ಬರೋದು ಅಂತ ಇತ್ತು. ಸೊ ನಮಗೆ ರಾತ್ರಿ ಒಂದ್ ಗಂಟೆಗೆ ಬಸ್ ಸಿಗುತ್ತೆ ಅನ್ನೋದು ಗ್ಯಾರಂಟಿನೇ ಇರ್ಲಿಲ್ಲ. ಆದ್ರೆ ದತ್ತ ಮಹಾರಾಜರ ಒಂದು ಕೃಪಾಶೀರ್ವಾದ, ರಾತ್ರಿ ಒಂದ್ ಗಂಟೆಗೆ ಕೊನೆಗೂ ಬಸ್ ಬಂತು. ಇನ್ನೊಂದೇನಂದ್ರೆ ಆ ಶ್ರೀಚಕ್ರ ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇಡೋ ಹಾಗಿಲ್ಲ, ಮತ್ತೊಬ್ಬರ ಕೈಯಲ್ಲಿ ಕೊಡೋ ಹಾಗಿಲ್ಲ. ಅದನ್ನ ಯಾವ ತರ ಮಾಡದ್ನೋ ಅದು ಭಗವಂತನೇ ಗೊತ್ತು. ಆ ಒಂದು ಅದು ಕಠಿಣ ತಪಸ್ಸದು. ಏನೋ ಸುಮ್ನೆ ಹೋಗ್ಬಿಟ್ಟು ಬರ್ತೀನಿ ಅನ್ನಕ್ಕೆ ಇನ್ಯಾವುದೋ ದೇವಸ್ಥಾನ ಅಲ್ಲ ಅದು. ಇಲ್ಲಿಂದ ಮೆಜೆಸ್ಟಿಕ್ ಹೋಗಿ ಬರಕ್ಕೆ ಇಲ್ಲಿಂದ ಕಡಿಮೆ ಅಂತಂದ್ರು ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಹರ್ಷ ಸುಮಾರು ಒಂದು ಎಂಟ್ನೂರು ಕಿಲೋಮೀಟರ್ ರನ್ ಮಾಡಿರೋದು ನಾವು. ಎಂಟ್ನೂರಿಂದ ಒಂಬತ್ತು ಕಿಲೋಮೀಟರ್ ನಾವು ಜರ್ನಿ ಮಾಡಿರೋದು. ಕೊನೆಗೂ ಕೂಡ ಹನ್ನೊಂದು ಗಂಟೆಗೆ ಈ ಶ್ರೀ ಶ್ರೀಚಕ್ರನ ನಾವು ಬೆಳಗಿನ ಜಾವ ಒಂದು ಐದು ಗಂಟೆಗೆ ನಾವು ಶ್ರೀಧರ ಸ್ವಾಮಿಗಳ ಒಂದು ಆ ಕ್ಷೇತ್ರಕ್ಕೆ ಮುಟ್ತೀವಿ. ಸೊ ಅಲ್ಲಿ ಮತ್ತೆ ಅಲ್ಲಿಂದ ಮುಂದೆ ಹೊತ್ಕೊಂಡು ಹೋಗ್ಬೇಕು. ನನಗೆ ದೇವಸ್ಥಾನದಲ್ಲವರು ಪಾಪ ತುಂಬಾ ಸಹಾಯ ಮಾಡಿದ್ರು. ಅವ್ರು ಏನ್ ಹೇಳಿದ್ರು, ಸಂತೋಷ್ ಇದು ಹೊತ್ಕೊಂಡು ಹೋಗೋದು ಕಷ್ಟ ಆಗುತ್ತೆ ನಿಮ್ಗೆ, ನಾವು ಒಂದು ಬಸ್ಸಿನ ವ್ಯವಸ್ಥೆ, ಒಂದು ಚಿಕ್ಕದಾಗಿ ಜೀಪ್ ವ್ಯವಸ್ಥೆ ಮಾಡ್ಕೊಡ್ತೀನಿ, ನೀವು ಅದ್ರಲ್ಲಿ ಹೋಗ್ಬೋದು. ಎಲ್ಲೋ ನನ್ ಮನ್ಸು ಒಪ್ಲಿಲ್ಲ. ಹರ್ಷ ಮತ್ತೆ ನಮ್ಮ ವೈಫ್ ರೂಪಾಗ ನಾನು ಹೇಳ್ದೆ, ನೀನು ನೀವು ಹೋಗಿ ಅಂತ ಅವ್ರನ್ನ ಮುಂದೆ ಕಳಿಸ್ದೆ. ನಾನ್ ಮಾಡಿದ್ದೇನ್ ಗೊತ್ತಾ, ಶ್ರೀಧರ ಕ್ಷೇತ್ರದಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ತೀರ್ಥ ಬರ್ತಾ ಇರುತ್ತೆ ಆ ನಂದಿ ಮುಖದಿಂದ. ಆ ಕ್ಷೇ ಅದು ಆ ಶ್ರೀಚಕ್ರನ ಮತ್ತೆ ಬಾಣಲಿಂಗನ ತಗೊಂಡೋಗಿ ಆ ತೀರ್ಥದ ಮುಂದೆ ಹಿಡಿದು ಅದನ್ನ ತಲೆ ಮೇಲೆ ಇನ್ನೇನ್ ಹೊತ್ಕೋಬೇಕು, ಆ ನೀರ್ ಬಿದ್ದು ವಿದಿನ್ ಸೆಕೆಂಡ್ ಅಲ್ಲೇ ಮೇಲಿಂದ ತೋಮಾಲೆ ಪ್ರತಿಯೊಂದು ಹೂಗಳು ಕೆಳಗಡೆ ತಗೊಂಡ್ ಬರ್ತಾ ಇದ್ದಾರೆ ಅರ್ಚಕರು. ಅವುಗಳನ್ನ ತಗೊಂಡು ಅದ್ರ ಮೇಲೆ ಹಾಕಿದಾಗ ಏನ್ ಏನ್ ಬೆಲೆ ಕಟ್ತೀರಾ ರೀ ನೀವು? ನೀವು ಈ ನಾನೊಬ್ಬ ಸಾಮಾನ್ಯ ಟೇಲರ್, ಇಲ್ಲಿ ನಾನೇನು ಕೋಟ್ಯಾಧಿಪತಿ ಇಲ್ಲಿ ಏನಿಲ್ಲ, ಸಾಮಾನ್ಯ ಒಬ್ಬ ಟೇಲರು. ನನ್ನ ಫ್ಯಾಮಿಲಿ ನಡ್ಸ್ಕೊಂಡು ಹೋಗೋದೇ ಕಷ್ಟ ಇದೆ ಇವತ್ತಿನ ಬೆಂಗಳೂರಂತ ಜೀವನದಲ್ಲಿ. ಸಾಕ್ಷಾತ್ ಶ್ರೀಧರ ಸ್ವಾಮಿಗಳ ಮೈ ಮೇಲೆ ಇರ್ತಕ್ಕಂತ ಎಲ್ಲಾ ತೋಮಾಲೆ ಹೂ ತಗೊಂಡ್ ಬಂದು ಒಂದ್ ಮಾಲೆನ ಆ ಶ್ರೀಚಕ್ರಕ್ಕೆ ಹಾಕ್ಬಿಟ್ಟ. ಆ ಕ್ಷಣ ನನ್ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು ರೀ. ಅಂದ್ರೆ ಇದು ನಾವ್ ಮಾಡಲ್ಲ, ಇದನ್ನ ನಮ್ಮ ನಮ್ಮ ಹತ್ರ ಇದು ಆಗೋದಕ್ಕೆ ಸಾಧ್ಯನೇ ಇಲ್ಲ. ಅವರು ಕರೆಸ್ಕೊಂಡಿದ್ದಾರೆ ನಮ್ಮನ್ನ, ನಮ್ಮ ಕೈಯಿಂದ ಆ ಸೇವೆನ ತಗೊಂಡಿದ್ದಾರೆ. ಇಷ್ಟು ಮಾತ್ರ ನಾನು ಹೇಳ್ಬಹುದು. ಮತ್ತೆ ಅಲ್ಲಿಂದ ನನ್ ತಲೆಯಲ್ಲಿ ಬಂದಿದ್ದೇನು, ಇಲ್ಲಿವರೆಗೂ ನಾನು ಬಂದಿದ್ದೀನಿ ಕಷ್ಟಪಟ್ಟು, ಹೆಂಗಾದ್ರೂ ಮಾಡಿ ಆ ಗುಡ್ಡ ಹತ್ಬೇಕು ಅಂತ ಹೇಳಿ ಆ ಶ್ರೀಚಕ್ರನ ತಗೊಂಡು ತಲೆ ಮೇಲೆ ಹೊತ್ಕೊಂಡು ಪೂರ್ತಿ ಸುಮಾರು ಒಂದ್ ಎಂಟು ಗಂಟೆಗೆ ಮೇಲೆ ಹತ್ತದೆ. ಮೇಲೆ ಹತ್ತಿ ಆ ಒಂದು ಶ್ರೀಧರ ಗುರುಗಳ ಒಂದು ಆಶೀರ್ವಾದ ಅದಕ್ಕೆ ಸಂಪೂರ್ಣವಾಗಿ ಆಗಿ ಅಲ್ಲಿಂದ ತಗೊಂಡ್ ಬರುವಾಗ ಒಂದು ಔದುಂಬರ ವೃಕ್ಷದ ಹಣ್ಣು ಈ ಶ್ರೀಚಕ್ರದ ಮೇಲೆ, ಅಂದ್ರೆ ಅಲ್ಲಿ ಪಕ್ಕದಲ್ಲೇ ಇದೆ, ಅದು ಬಿತ್ತು. ನನ್ ಮನ್ಸಲ್ಲೇ ಬಂದಿರೋ ಥಾಟ್ಸ್ ಏನು ಅಂದ್ರೆ, ಆ ಕ್ಷಣ ಅದನ್ನ ತಗೊಂಡ್ ಬಂದು ಗಂಧದ ತೆಂದು ತೇಯ್ದು ಆ ಒಂದು ಪ್ರಸಾದವನ್ನ ಎಲ್ರಿಗೂ ಬಂದ ಭಕ್ತಾದಿಗೆ ಕೊಡುವಂತ ದೃಷ್ಟಾಂತ ಆಯ್ತು. ಇವತ್ತು ಕೂಡ ಆ ಒಂದು ತೇಯ್ದಿರ್ತಕ್ಕಂಥ ಗಂಧದ ಪ್ರಸಾದನೇ ನಾವು ಇಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಕೊಟ್ಟಿರೋದು. ಮತ್ತು ಶ್ರೀಧರ ಸ್ವಾಮಿಗಳ ತೀರ್ಥನೂ ಕೂಡ ಇವತ್ತು ಡಿಸ್ಟ್ರಿಬ್ಯೂಟ್ ಆಗಿದೆ. ಉದ್ದೇಶ ಒಂದೇ, ಸರ್ವೇ ಜನ ಸುಖಿನೋ ಭವಂತು, ಎಲ್ರಿಗೂ ಒಳ್ಳೇದಾಗ್ಬೇಕು, ದತ್ತ ಪರಂಪರೆ ಅನ್ನೋದು ಇಡೀ ಪ್ರಪಂಚಾದ್ಯಂತ ಎಲ್ರಿಗೂ ತಿಳಿಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಒಂದು ಕಾರ್ಯಕ್ರಮನ ನಾವು ಪ್ರಾರಂಭ ಮಾಡಿ ಇವತ್ತು ಥರ್ಡ್ ಫ್ಲೋರ್ ಮೇಲೆ ಇದೊಂದು ಚಿಕ್ಕದಾಗಿ ಹಾಲ್ ತರ ನಾವು ಮಾಡಿದೀವಿ. ಮುಂದಿನ ದಿನಗಳಲ್ಲಿ ಇಷ್ಟೆಲ್ಲ ಮಾಡಿದೀವಿ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ವ್ಯೂವರ್ಸು ಅವ್ರಿಗೆಲ್ರಿಗೂ ನನ್ನ ಕೋಟಿ ಕೋಟಿ ನಮಸ್ಕಾರ. ಅಥರ್ವ ಫಿಲಿಂ ಚಾನೆಲ್ ಅವ್ರಿಗೂ ಕೂಡ ತುಂಬಾ ತುಂಬಾ ಹೃದಯದ ಧನ್ಯವಾದಗಳು. ಬೆಳಗ್ಗೆಯಿಂದ ಪಾಪ ಹುಡುಗರು ನಮ್ ಜೊತೆ ನಿಂತ್ಕೊಂಡು ನಮಗೆ ಸಹಾಯ ಸಹಕಾರ ನೀಡಿದ್ದಾರೆ. ಅವ್ರಿಗೂ ಕೂಡ ದತ್ತ ಮಹಾರಾಜರಿಗೂ ಆಯುರ್ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ತಾ, ಇಲ್ಲಿ ಇಷ್ಟೊತ್ತವರೆಗೂ ನನಗೆ ಮಾತಾಡಕ್ಕೆ ಮಾಡಿಕೊಟ್ಟಿರ್ತಕ್ಕಂಥ ಅವಕಾಶದ ಈ ಚಾನೆಲ್ನವ್ರಿಗೂ ಕೊನೆಯದಾಗಿ ನಮಸ್ಕಾರ ತಿಳಿಸ್ತಾ ಇಲ್ಲಿಗೆ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹಿ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್.
ಇಲ್ಲಿ ಬಂದಂತಹ ಎಲ್ಲ ಗುರು ಭಕ್ತರಿಗೆ, ದತ್ತನ ಸದ್ಭಕ್ತರಿಗೆ ಎಲ್ಲರಿಗೂ ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ, ದತ್ತ ಮಹಾರಾಜರ ದತ್ತ ಪ್ರಾರ್ಥನಾ ಮಂದಿರವನ್ನು ಇಂದು ವಿಜೃಂಭಣೆಯಿಂದ ಎಲ್ಲ ಭಕ್ತಾದಿಗಳ ಒಂದು ಸಹಯೋಗದೊಂದಿಗೆ ದತ್ತ ಪ್ರಾರ್ಥನಾ ಮಂದಿರ ಇವತ್ತು ಉದ್ಘಾಟನಾ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಆಗಿದೆ. ದತ್ತನ ಅನುಯಾಯಿಗಳು ಪ್ರಪಂಚಾದ್ಯಂತ ಇದ್ದಾರೆ. ಅಲ್ಲಿ ಇದ್ದಾರೆ, ಇಲ್ಲಿ ಇದ್ದಾರೆ ಅಂತಲ್ಲ, ಎಲ್ಲಾ ಕಡೆನೂ ದತ್ತ ಮಹಾರಾಜರ ದತ್ತ ಭಕ್ತರು ಇದ್ದಾರೆ. ಹಾಗಾಗಿ ಇಲ್ಲಿ ಇವತ್ತು ಇಂದಿನ ದಿನವೇ ಸುದಿನ ಅಂತೆ. ದಾಸರು ಹೇಳಿದ ಹಾಗೆ ಯಾವತ್ತು ನಾವು ಏನೋ ಒಂದು ಪೂಜೆ ಪುನಸ್ಕಾರಗಳು, ಹ್ಮ್ ಉದ್ಘಾಟನಾ ಸಮಾರಂಭಗಳು ಇದ್ಯಾವುದನ್ನು ನಾವು ಯಾವತ್ತು ಮಾಡ್ತೀವಿ ಆ ದಿವಸವೇ ಸುದಿನ ಅಂತ. ಹಾಗಾಗಿ ಇವತ್ತು ಬೆಂಗಳೂರಿನ ಮಹಾನಗರದ ಗಂಗಾನಗರದಲ್ಲಿ ದತ್ತ ಪ್ರಾರ್ಥನಾ ಮಂದಿರವನ್ನು ಇವತ್ತು ಉದ್ಘಾಟನೆ ಕಾರ್ಯಕ್ರಮ ಬಹಳ ಚೆನ್ನಾಗಿ ಆಗಿದೆ. ನಿನ್ನೆಯ ದಿವಸ ಎಲ್ಲ ಪೂಜಾ ಕೈಂಕರ್ಯಗಳು, ಪುಣ್ಯಾಹ, ಮಾತೃಕ, ನಾಂದಿ ಹಾಗೂ ಕಲಶಸ್ಥಾಪನಾ ಹಾಗೂ ಹೋಮ ಹವನಾದಿಗಳು ಎಲ್ಲ ನಿನ್ನೆ ಪುರೋಹಿತರ ಒಂದು ಸಹಯೋಗದೊಂದಿಗೆ ಕಾರ್ಯಕ್ರಮ ಆಗಿದೆ. ಇಂದಿನ ದಿವಸ ಉದ್ಘಾಟನಾ ಕಾರ್ಯಕ್ರಮವು ದತ್ತನ ಒಂದು ಅಭಿಷೇಕ, ಧೂಪ, ದೀಪ, ನೈವೇದ್ಯ, ಮಂಗಳಾರತಿ, ಮಹಾಮಂಗಳಾರತಿ, ತದನಂತರ ವೇ ವೇದಿಕೆ ಸಭಾ ಕಾರ್ಯಕ್ರಮ ಹಾಗೂ ಎಲ್ಲ ಬಂದಂತಹ ದತ್ತ ಭಕ್ತರಿಗೆ ಎಲ್ಲರಿಗೂ ಆಶೀರ್ವಾದ ಪೂರ್ವಕವಾಗಿ ಬಂದಂತಹ ಎಲ್ಲಾ ಗುರು ವರ್ಯರು ಸಂಪೂರ್ಣ ಮನಃಪೂರ್ವಕವಾಗಿ ಆಶೀರ್ವಾದವನ್ನು ಸಲ್ಲಿಸಿದ್ದಾರೆ. ಅದೇ ರೀತಿ ದತ್ತನಿಗೆ ಬೇಕಾಗಿರೋದ್ ಮೇಲೆ ಮೇನ್ ಏನು ಅಂತಂದ್ರೆ ದಾಸೋಹ ಅಂತೆ, ಅನ್ನ ದಾಸೋಹ. ಚೆನ್ನಾಗಿ ಅನ್ನ ದಾಸೋಹ ನಡಿಬೇಕು. ಸ್ವಲ್ಪ ತಗೊಳ್ಳಿ, ಇದನ್ನು ತಗೊಳ್ಳಿ, ಅನ್ನ ದಾಸೋಹ ಹ್ಯಾಗ್ ನಡೀತಾ ಇದೆ ಅಂತ ಜನಗಳಿಗೆಲ್ಲ ಗೊತ್ತಾಗ್ಲಿ. ಹ್ಮ್ ಮೇನು ಅನ್ನ, ಅನ್ನಗತ ಪ್ರಾಣ ಅಂತೆ. ಅನ್ನ ಇಲ್ಲದೆ ಯಾವ ಪ್ರಾಣಿಯೂ ಸಹಿತ ಇರಲ್ಲ ಅಂತ. ಹಾಗಾಗಿ ಇಂದು ದತ್ತನ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಅನ್ನದಾಸೋಹ ಚೆನ್ನಾಗಿ ನಡೀತಾ ಇದೆ. ಎಲ್ಲ ಬಂದಂತ ಭಕ್ತಾದಿಗಳು ಪ್ರಸಾದವನ್ನು ಸ್ವೀಕರಿಸಿ ಮನೆಗೂ ತಗೊಂಡೋಗಿ, ಏನು ತೊಂದರೆ ಇಲ್ಲ. ಮನೆಯಲ್ಲಿ ಯಾರಾದ್ರೂ ಬಂದೇ ಬರದೇ ಇರೋರು ಇದ್ರೆ ಅವ್ರಿಗೆ ತಗೊಂಡೋಗಿ ಪ್ರಸಾದವನ್ನು ಕೊಡಿ. ಹ್ಮ್ ಭವರೋಗ ವೈದ್ಯ ಅಂತ ದತ್ತ. ಹಾಗಾಗಿ ಇಲ್ಲಿ ಮಾಡಿದಂತಹ ಪ್ರಸಾದನ ಒಂದು ತುತ್ತ ಅಗಳು ತಿಂದ್ರು ಸಾಕು, ಮನುಷ್ಯನಿಗೆ ಬಂದಂತಹ ರೋಗ ರುಜಿನಗಳು ಎಲ್ಲವೂ ನಿವಾರಣೆ ಆಗುತ್ತೆ. ಹಾಗಾಗಿ ಎಲ್ಲರಿಗೂ ಆ ದತ್ತ ಮಹಾರಾಜರು ಒಂದು ಶಕ್ತಿ, ಧೈರ್ಯ ಹಾಗೂ ಮಾಡ್ಲಿಕ್ಕೆ ಸಾತ್ವಿಕವಾದಂತಹ ಮನಸ್ಸನ್ನು ಕೊಡ್ಲಿ ಅಂತ ಹೇಳಿ ಇಲ್ಲಿ ಬಂದಂತ ಎಲ್ಲಾ ಭಕ್ತ ಮಹಾಶಯರಿಗೆ ಸಂಪೂರ್ಣ ಮನಃಪೂರ್ವಕವಾದಂತಹ ಆಶೀರ್ವಾದಗಳನ್ನು ಮಾಡ್ತಾ ಈ ಒಂದು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಸತ್ಯ ಸಂತು ಯಜಮಾನಸ್ಯ ಕಾಮಾಹ ಯಜಮಾನಸ್ಯ ಮನಸ್ಸಂಕಲ್ಪ ಸಿದ್ಧಿರಸ್ತು. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ಮಹಾರಾಜ ಕೀ ಜೈ.
ನಾನು ಹಂಸಕವಿ ಬೀದರ್ ಅಂತೇಳಿ ಬೆಂಗಳೂರಿನ ಮಹಾನಗರದ ಗಂಗಾನಗರದಲ್ಲಿ ಈ ದಿವಸ ಏನಂತಂತಂದ್ರೆ ಸಂತೋಷ್ ಪತಂಗೆ ದಂಪತಿಗಳು ಮಹಾಪ್ರಭು ಆಗಿರ್ತಕ್ಕಂಥ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ದತ್ತಾತ್ರೇಯ ಮಹಾಪ್ರಭುವಿನ ಒಂದು ಮೂರ್ತಿ ಸ್ಥಾಪನೆ ಮಾಡಿದ್ದಾರೆ. ಅದು ಯಾವ ಪ್ರಕಾರ ಅಂತಂತಂದ್ರೆ, ಈ ಒಂದು ಅವರೇ ಏನಂತಂದ್ರೆ ಈ ಒಂದು ಬಿಲ್ಡಿಂಗ್ ದಲ್ಲಿ ಬಾಡಿಗೆಯಲ್ಲಿ ಇದ್ದುಕೊಂಡು ಮೇಲೆ ಬಾಡಿಗೆಯಿಂದ ಸ್ಥಳಾವಕಾಶ ಮಾಡಿಕೊಂಡು ಈ ಜಗತ್ತಿನ ಪ್ರಭು ಆಗಿರ್ತಕ್ಕಂಥ ದತ್ತಾತ್ರೇಯ ಮಹಾಪ್ರಭುವಿನ ಮೂರ್ತಿ ಸ್ಥಾಪನೆ ಮಾಡಿದ್ದಾರೆ. ಇದು ಸುಮಾರು ಆರು ವರ್ಷ ದಿವಸ ಪರ್ಯಂತ ಏನಂತಂದ್ರೆ ಅವ್ರ ಮನೆಯಲ್ಲಿ ಅನುಷ್ಠಾನ ಪೂಜೆಗೈದು, ಅದಕ್ಕಿಂತಲೂ ಮೊದಲ ನಲವತ್ತೆಂಟು ವರ್ಷಗಳವರೆಗೆ ರವಿ ಅಂತಕ್ಕಂಥವ್ರ ಮನೆಯಲ್ಲಿ ಪೂಜೆ ಗೈದಿರ್ತಕ್ಕಂಥ ಸುಮಾರು ಐವತ್ತೈದು ವರ್ಷದ ಹಳೆಯ ಒಂದು ಮೂರ್ತಿ. ಮೂರ್ತಿ ಚಿಕ್ಕದಾಗಿದ್ರು ಕೂಡ ಇಂಥ ಒಂದು ಮಹಾಮೂರ್ತಿ ಏನಂತಂತಂದ್ರೆ ಇವತ್ತೇನಂತಂತಂದ್ರೆ ಈ ಸ್ಥಳದಲ್ಲಿ ಏನಂತಂದ್ರೆ ಸ್ಥಾಪನೆ ಮಾಡಿದ್ದಾರೆ. ಇದು ಬೆಂಗಳೂರಿನ ಮಹಾನಗರದ ಎಲ್ಲಾ ದತ್ತ ಭಕ್ತಾದಿಗಳಿಗೆ ಏನಂತಂತಂದ್ರ ಈ ಒಂದು ಕ್ಷೇತ್ರ ಏನಂತಂದ್ರ ಆದರ್ಶ ಪ್ರಾಯ ಆಗ್ಲಿ, ಇಲ್ಲಿನ ಭಕ್ತಾದಿಗಳಿಗೆ ಏನಂತಂದ್ರ ಆಕರ್ಷಣೀಯ ಕ್ಷೇತ್ರ ಆಗ್ಲಿ. ಈ ಒಂದು ಸ್ಥಳಕ್ಕೆ ಏನಂತಂದ್ರ ಬೆಂಗಳೂರು ಮಹಾನಗರ ಸುತ್ತಮುತ್ತಲಿನ ಭಕ್ತಾದಿಗಳು ಬಂದು ಇಲ್ಲಿ ದರ್ಶನ ಪಡೀಲಿ ಅಂತಕ್ಕಂಥ ಒಂದು ಮಾತು ಈ ಮೂಲಕ ನಾನು ಕನ್ನಡ ನಾಡಿನ ಸಾಹಿತಿಗಳ ಪರವಾಗಿ ಮತ್ತು ಅವಧೂತ ಸೇವಾ ಟ್ರಸ್ಟ್ ಪರವಾಗಿ ಹಾಗೂ ಸಂತೋಷ್ ಪತಂಗಿಯವರ ದಂಪತಿಗಳ ಪರವಾಗಿ ನಾನೇನಂತಂತಂದ್ರ ಭಕ್ತಾದಿಗಳಲ್ಲಿ ಏನಂತಂದ್ರೆ ವಿನಂತಿಸ್ಕೊಳ್ತೀನಿ. ಇಲ್ಲಿಗೆ ಎರಡು ಮಾತು ಮುಗಿಸ್ತೀನಿ.
ದತ್ತ ಪರಂಪರೆಯಲ್ಲಿ ಅವಧೂತರೇ ಹೆಚ್ಚಾಗಿರೋದು. ದತ್ತ ಪರಂಪರೆಗೂ ಪತಂಜಲಿ ಯೋಗದ ಪರಂಪರೆಗೂ ಇವು ಎರಡು they are two different paths to reach the God. ಈ ಅವಧೂತರು ಏನು ನಮ್ಮ ಈ ದತ್ತ ಪರಂಪರೆ ಇದೆ, ಇಲ್ಲಿ ಯಾವುದೇ ಜಾತಿ ಮತ ಯಾವುದೇ ಅಡಚಣೆ ಇಲ್ಲ. ಅದೇ ಪತಂಜಲಿ ಅಷ್ಟಾಂಗ ಯೋಗಕ್ಕೆ ಹೋದ್ರೆ ಅಲ್ಲಿ ಎರಡು ಮೂರು ಅಡಚಣೆಗಳು ಬರುತ್ತೆ. ಮೊದಲನೇ ಅಡಚಣೆ ಈಶ್ವರ ಪ್ರಣಿಧಾನ. ಯಾರಿಗೆ ಯೋಗ ಹೇಳ್ಕೊಡ್ತಾರೋ ಅವರು ಒಬ್ಬ ಒಬ್ಬ ದೇವರಲ್ಲಿ ಅವ್ನು ನಂಬಬೇಕು. ಎರಡನೇದು ಯಮ ನಿಯಮ. ಯಮ ಯಮ ನಿಯಮಗಳಲ್ಲಿ ಒಂದು ಕಳ್ತನ ಮಾಡಬಾರ್ದು, ಸುಳ್ಳು ಹೇಳ್ಬಾರ್ದು, ಬ್ರಹ್ಮಚರ್ಯ ಇದೆಲ್ಲ ಬರುತ್ತೆ. ಆದ್ರೆ ಈ ಅವಧೂತ ಪರಂಪರೆಯಲ್ಲಿ ನಮ್ಗೇನು ಹಠಯೋಗ ಹೇಳ್ಕೊಡ್ತಾರೆ, ಇಲ್ಲಿ ಯಾವುದೇ there is no any obstacle to stop you from learning. ಈಗ ಏನು ವಿಶ್ವಸಂಸ್ಥೆಯಿಂದ ನೂರ ತೊಂಬತ್ತೆರಡು ದೇಶಗಳಲ್ಲಿ ಆ ಯೋಗನ ಕಲಿಸ್ತಾ ಇದ್ದಾರೆ. ನಮ್ಮ ದೇಶದಿಂದ ವಿಶ್ವಸಂಸ್ಥೆಗೆ ಹೋಗಿ ಅದು ಕಲಿ ಕಲಿಸ್ತಾ ಇದ್ದಾರೆ. ಇದು ನಮ್ಮ ಈ ಹಠಯೋಗದಿಂದ ಬಂದಿರೋದು. ದತ್ತ ಪರಂಪರೆಯಲ್ಲಿ ಮೇನ್ ಬ್ರಾಂಚ್ ಬಂದು ನಾಥ ಪಂಥದವರು. ನಾಥ ಪಂಥದವ್ರು ಬಿಟ್ರೆ ಅಘೋರಿಗಳು, ಉದಾಸಿ ಪಂಥ, ಈಗ ಒಂದು ಏಳೆಂಟು ಪಂಥಗಳಿವೆ. It is very difficult to define. ತುಂಬಾ ತುಂಬಾ ಪಂಥಗಳಿದಾವೆ. ಒಂದು ಎಡ ಅಂತೀವಿ, ಇನ್ನೊಂದು ಬಲ ಅಂತೀವಿ. ಬಲ ಅನ್ನೋದು ಪತಂಜಲಿ ಅಷ್ಟಾಂಗ ಯೋಗ, ಎಡ ಅನ್ನೋದು ದತ್ತ ಪರಂಪರೆಯಿಂದ ಬಂದ ನಾಥ ಪಂಥದವರು, ಅಘೋರಿಗಳು. ಅವ್ರಿಗೆ ಈ ನಾಥ ಪಂಥ ಅಘೋರಿಗಳಿಗೆ ಯಾವುದೇ ಜಾತಿ ಮತ ಪಂಗಡ ವರ್ಣ ಯಾವುದೂ ಇಲ್ಲ. ಅವನು ಈಗ ಉದಾಹರಣೆಗೆ ಜೈನರು ಅವರು ಬೌದ್ಧರು ನಾವು ಪಾರ್ಟ್ ಆಫ್ ನಮ್ ಕಲ್ಚರ್ ಅಂದ್ರೂ ಆ ಹಿಂದೆ ಅವ್ರ ಮೇಲೆ ತುಂಬಾ ತೊಂದರೆನೇ ಆಗಿದೆ. ಏನಕ್ಕೆ ಅಂದ್ರೆ ಬೌದ್ಧರಾಗ್ಲಿ ಜೈನರಾಗ್ಲಿ ದೇವರ ಅಸ್ತಿತ್ವದಲ್ಲಿ ಅವ್ರಿಗೆ ನಂಬಿಕೆ ಇಲ್ಲ. ಅವರು ದೇವ್ ಅವ್ರು ಎಲ್ಲಾ ಒಳ್ಳೆ ಜೀವನ ನಡೆಸ್ಬೇಕು, ಯೋಗ ಅದೆಲ್ಲ ನಂಬ್ತಾರೆ.
But they don't believe in a God. ಅಂದ್ರೆ ಅವ್ರದ್ದು ಈಶ್ವರ ಪ್ರಣಿಧಾನನ ಅವ್ರು ಒಪ್ಪಲ್ಲ. ಆದ್ರಿಂದ ಅಷ್ಟು ಪತಾಂಜಲಿ ಅಷ್ಟಾಂಗ ಯೋಗದ ಪ್ರಕಾರ ಹೋದ್ರೆ ಅವ್ರಿಗೆ ಯೋಗ ಕಲ್ಸಂಗಿಲ್ಲ. ಆದ್ರೆ ದತ್ತ ದತ್ತ ಪರಂಪರೆಯ ಏನು ನಾಥಪಂಥ, ಅಘೋರಿಗಳು, ಹಠಯೋಗ, ದತ್ತ ಪರಂಪರ ಪರಂಪರೆಯಲ್ಲಿ ನಮ್ಗೆ ಐತಿಹಾಸಿಕವಾಗಿ ಮೊದಲನೇ ಇವರು ಯಾರೋ ಆ, ಅವಧೂತರು ಸಿಗೋದು ಅಂದ್ರೆ ಮತ್ಸ್ಯೇಂದ್ರನಾಥ್. ಮತ್ಸ್ಯೇಂದ್ರನಾಥ್ ಆದ್ಮೇಲೆ ಗೋರಖ್ನಾಥ್, ಆಮೇಲೆ ಹದಿನಾರನೇ ಶತಮಾನದಲ್ಲಿ ಸ್ವಾಮಿ ಸ್ವಾತ್ಮಾರಾಮ ಅವ್ರು ಬರ್ದಿರೋ ಹಠಯೋಗ ಪ್ರದೀಪಿಕಾನೇ ಈಗ ಬಿ ಎಸ್ ಸಿ ಯೋಗಕ್ಕೆ ಟೆಕ್ಸ್ಟ್ ಬುಕ್. ಅದನ್ನ ಇಂಗ್ಲಿಷ್ಗೆ ಅದರಲ್ಲಿ ಕಾಮೆಂಟ್ರಿ ಎಲ್ಲ ಸ್ವಾಮಿ ಶಿವಾನಂದ ಇನ್ನು ಕೆಲವರು ಮಾಡಿದ್ದಾರೆ. ಸ್ವಾಮಿ ಶಿವಾನಂದ ಏನು ಇಂಗ್ಲಿಷ್ ಅದು ಸಂಸ್ಕೃತದಲ್ಲಿದೆ, ಅದು ಸಣ್ಣ ಗ್ರಂಥ ಅಂತ ಕಾಣುತ್ತೆ. ಬಟ್ ನಮಗೆ ಅದು ಇಷ್ಟು ಒಂದು ನೂ ನೂ ಒಂದು ಆರ್ನೂರು ಪೇಜ್ ಪುಸ್ತಕ ಮಾಡಿದ್ದಾರೆ, ಅದು ಟೆಕ್ಸ್ಟ್ ಬುಕ್. ಈಗೇನು ವಿಶ್ವಸಂಸ್ಥೆಯಲ್ಲಿ ನಾವು ನೂರ ತೊಂಬತ್ತೆರಡು ದೇಶಕ್ಕೆ ಯೋಗನ ಕಲ್ಸಕ್ಕೆ ಏರ್ಪಾಟ್ ಮಾಡಿದೀವಿ, ಅದು ಕೂಡ ಇತ್ತೀಚೆಗೆ ಮಾರ್ಪಾಟಾಗಿದೆ. ಯೋಗದಿಂದ ಆರೋಗ್ಯ ವೃದ್ಧಿ ಆಗುತ್ತೆ ಅಂತ ನಮ್ಗೆ ಗೊತ್ತಾಗೋದು ಕೇವಲ ನೂರೈವತ್ತು ವರ್ಷದ ಹಿಂದೆ. ಅದಕ್ಕಿಂತ ಮುಂಚೆ ಯೋಗ ಏನು ನಾವು ಆಸನ ಏನ್ ಎಕ್ಸರ್ಸೈಸ್ ಎಲ್ಲ ನೀವು ಮಾಡ್ತೀರಾ, ಅದನ್ನ ಕೇವಲ ಧ್ಯಾನ ಮಾಡಕ್ಕೆ ಅನುಕೂಲ ಆಗ್ಲಿ ಅನುವಾಗ್ಲಿ ಅನ್ಬಿಟ್ಟು ಅದನ್ನ ಇಂಟ್ರಡ್ಯೂಸ್ ಮಾಡೋರು. ಆ ಯಾರು ಧ್ಯಾನಕ್ಕೆ ಬೇಕಿಲ್ವೋ ಅವ್ರಿಗೆ ಇರ್ಲಿಲ್ಲ ಅದು. ಈಗ ರಿಸರ್ಚ್ ಆಯ್ತು. Research B K B K S Iyengar, ಆ, ಇತ್ತೀಚೆಗೆ ಈಗ ನಿಮ್ಗೆ ಇಲ್ಲಿ ಗೊತ್ತಿರ್ಬೇಕು ಜಿಗಣಿನಲ್ಲಿ ನಾಗೇಂದ್ರ ಅನ್ನೋ ವಿವೇಕಾನಂದ ಒಂದು ಇನ್ಸ್ಟಿಟ್ಯೂಟ್ ಇದೆ. ಇನ್ನು ಸಾಕಷ್ಟು ಹೆಸರುಗಳಿವೆ, ನಾನು ಅದನ್ನೆಲ್ಲ ತಗೊಳಕ್ಕಾಗಲ್ಲ. ಇದು ಆ, ಸಂಶೋಧನೆ ಮಾಡ್ತಾ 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 ಈಗ ಉದಾಹರಣೆಗೆ ಬಿ ಕೆ ಎಸ್ ಅಯ್ಯಂಗಾರ್, ನೀವು ಒಂದು ಮೆಡಿಕಲ್ ಪ್ರಾಬ್ಲಮ್ ಅವ್ರ ಹತ್ರ ತಗೊಂಡೋದ್ರೆ ಅದಕ್ಕೆ ಒಂದು ಯೋಗ ಯೋಗದ್ದು ಒಂದು ಇದೊಂದು ಆಸನ ಅಥವಾ ಬೇರೆ ಏನೋ ಕ್ರಿಯೆನ ತೋರ್ಸೋರು ಅವರು. ಆ ರೀತಿನಲ್ಲೇ ವಿದೇಶದಲ್ಲಿ ನಮ್ಮ ದೇಶದಲ್ಲಿ ತುಂಬಾ ಪ್ರಸಿದ್ಧಿ ಆದ್ರು. ಸೊ ಈ ಏನು ಎಲ್ಲರಿಗೂ ನಮ್ಗೆ ಕಲಿಯೋ ಒಂದು ಅವಕಾಶ ಮಾಡಿಕೊಟ್ರು, ಅದು ದತ್ತ ಪರಂಪರೆಯ ಅವಧೂತರು. ಅದಕ್ಕೋಸ್ಕರ ನನ್ಗಿಲ್ಲಿ ಇವತ್ತು ಬರಕ್ ತುಂಬಾ ಸಂತೋಷ ಆಗಿದೆ. ನಾನು ಇಂಡಿಯನ್ ಏರ್ ಫೋರ್ಸ್ ನಿವೃತ್ತ ಆಫ್ ಅಧಿಕಾರಿ. ಆ, ನಮ್ಮ ಹಂಸಕವಿ ಹನುಮಂತಪ್ಪನವರು ನನಗೆ ತೀರಾ ಹತ್ತಿರದವರು, ಅವರು ಕರೆದಿದ್ದಕ್ಕೆ ಬಂದಿದ್ದೀನಿ. It was a very nice thing you arrange are pretty well. ನಿಮ್ಮೆಲ್ರಿಗೂ ನನ್ನ ಧನ್ಯವಾದಗಳ ಸಲ್ಲಿಸ್ತೀನಿ. Thank you.
ಜೈ ಗುರುದೇವ ದತ್ತ. ಆ, ಬ- ನಾವು ಬೀದರಿಂದ ಬ್ಯಾಂಗ್ಳೂರಿಗೆ ಬಂದಿದ್ದೀವಿ ದತ್ತ ಮಂದಿರದ ಉದ್ಘಾಟನೆ ಸಲುವಾಗಿ. ಬೀದರ್ನಲ್ಲಿ ನಾವು ಅವಧೂತ ಸೇವಾ ಟ್ರಸ್ಟ್ ವತಿಯಿಂದ ಎರಡು ಮಂದಿರಗಳನ್ನು ನಿರ್ಮಾಣ ಮಾಡಿದ್ದೇವೆ. ಹೇ- ಹಾಗೆ ಒಂಬತ್ತು ಮಂದಿರಗಳು ನಿರ್ಮಾಣ ಆಗ್ಬೇಕು ಅಂತ ಹೇಳಿ ನಮ್ಮ ಇಚ್ಛೆ ಇದೆ. ಇವಾಗ ಇಲ್ಲಿ ಸಂತೋಷ್ ಪತಂಗೆ ಅವರು ಆ, ಬ್ಯಾಂಗ್ಳೂರಲ್ಲಿ ದತ್ತ ಮ- ಮಂದಿರ ಸ್ಥಾಪನೆಯನ್ನು ಮಾಡಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳು. ನಮ್ಮ ವತಿಯಿಂದ ಮತ್ತು ನಮ್ಮ ಟ್ರಸ್ಟ್ ವತಿಯಿಂದ ಅವರಿಗೆ ತುಂಬಾ ಹೃದಯ ಧನ್ಯವಾದಗಳು ಹೇಳುತ್ತೇವೆ. ಆಮೇಲೆ ಇನ್ನು ಮುಂದೆ ಆ, ನೇಪಾಳದಲ್ಲಿ ಕೂಡ ನಾವು ದತ್ತ ಮಂದಿರವನ್ನು ಸ್ಥಾಪನೆ ಮಾಡುವ ಗುರಿ ಇಟ್ಕೊಂಡಿದ್ದೇವೆ. ಆ, ಆ, ಒಟ್ಟ ನಾವು ಒಂಬತ್ತು ಮಂದಿರಗಳನ್ನ ನಾವು ಸ್ಥಾಪನೆ ಮಾಡುತ್ತೇವೆ. ನಾ ಇದು ಸ್ಥಾಪನೆ ಸಲುವಾಗಿ ವಿಶ್ವಗುರುಗಳು ಆ ಮತ್ತು ಆಮೇಲೆ ಹಂಸ ಕವಿಯವರು ನಮಗೆ ಪ್ರೇರಣೆ ಇದ್ದಾರೆ. ಅವರು ದತ್ತ ಕಾರ್ಯದಲ್ಲಿ ನಮಗೆ ಸಹಕಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ನಾವು ಒಂಬತ್ತು ದತ್ತ ಮಂದಿರಗಳು ನಿರ್ಮಾಣದ ಒಂದು ಆಶಯವನ್ನು ಇಟ್ಟುಕೊಂಡಿದ್ದೇವೆ. ಜೈ ಗುರುದೇವ ದತ್ತ.
ಎಲ್ರಿಗೂ ನಮಸ್ಕಾರ. ಸೊ ನಾನು ರಾಜಗೋಪಾಲ್ ಬಗಾಡೆ. ನೀವು ಹೇಳಿ.
ನಾನು ವೆಂಕಟೇಶ್ ಮಿರೇಶ್ಕರ್ ಅಂತ. ಸಂತೋಷ್ ಪಾಟ್ನಕರ್ ಅಂತ ಅಂದ್ಬಿಟ್ಟು.
ಸೊ ನಾಮದೇವ್ ಸಿಂಪಿ ಯುವ ಘಟಕದ ವತಿಯಿಂದ ಸೊ ನಮ್ಮ ಸಮಾಜದ ಸಂತೋಷ್ ಪತಂಗಿ ಅವರಿಗೆ ಸೊ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ, ಸೊ ಇವತ್ತಿನ ದಿವಸ ಆ, ಏನ್ ದತ್ತ ಮಹಾರಾಜರ ಆ, ಪ್ರತಿಷ್ಠಾಪನೆ ಮಾಡಿ ಸೊ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಿದ್ದಾರೆ. ಸೊ ಅವರಿಗೆ ನಮ್ಮ ಆ, ನಾಮದೇವ್ ಸಿಂಪಿ ಸಮಾಜ ಮತ್ತು ಯುವ ಘಟಕದ ವತಿಯಿಂದ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ, ಸೊ ಅದೇ ರೀತಿ ಅವರಿಗೆ ಆ, ತುಂಬ ಹೃದಯದ ಸಹಕಾರಗಳನ್ನು ನಮ್ಮ ಸಮಾಜದ ವತಿಯಿಂದ ಕೊಡೋದಕ್ಕೆ ಇಷ್ಟಪಡ್ತೇನೆ.
ನಮಸ್ಕಾರ, ನಾನು ವಾಸ್ತುಗುರು ಗಿರೀಶ್ ಗುರುಜಿ. ಇವತ್ತು ಆಯೋಜಿಸಲಾದಂತಹ ದತ್ತ ದೇವರ ಒಂದು ಆರಾಧನೆ ಮಂದಿರ ಸಂತೋಷ್ ಪತಂಗಿಯವರಿಂದ ನಿರ್ಮಾಣವಾಗಿದ್ದು ತುಂಬಾನೇ ಖುಷಿ ಕೊಡುತ್ತೆ. ಅವರು ಮಾಡುವಂತಹ ಸಕಲ ಒಂದು ಪ್ರಯತ್ನ ಅವರಿಗೆ ಯಶಸ್ವಿ ಕೊಡಲಿ. ಹಾಗೆ ಎಲ್ಲಾ ಭಕ್ತಾದಿಗಳು ದೇವರ ಅನುಗ್ರಹ ಹಾಗೂ ಗುರುವಿನ ಮಾರ್ಗದರ್ಶನ ಈ ಸಾನ್ನಿಧ್ಯದಲ್ಲಿ ಸಿಗಲಿ ಅಂತ ಹೇಳ್ತಾ ನಾ ಎಲ್ಲರಿಗೂ ಮತ್ತೊಮ್ಮೆ ಶುಭವನ್ನ ಕೋರುತ್ತೇನೆ. ನಮಸ್ಕಾರ.
News bureau, Karnataka Kannada T V, Bengaluru.